ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ, ಭಾಳ ಜನ ನಂಗೆ ಕೇಳ್ತಿರ್ತಾರ, ನಿಮಗೆ ಹೊಲ್ಯಾಕ ಸ್ಟಿಚಿಂಗ್ ಮಾಡಕ್ಕೆ ಬೋರ್ ಆಗಂಗಿಲ್ಲೇನ್ರಿ, ಮಷಿನ್ ಮ್ಯಾಗ ಕೂಡಾಕ ನಿಮಗೆ ಬೋರ್ ಆಗಂಗಿಲ್ಲೇನ್ರಿ ಅಂತ ಕೇಳ್ತಿರ್ತಾರ. ಬೋರ್ ಅಂದ್ರೆ ನಂಗೆ ರೂಢಿನ ಆಗಿಬಿಟ್ಟತಿ, ಬೋರ್ ಅನ್ನೋ ಮಾತ ಇಲ್ಲ. ಯಾಕಂದ್ರೆ ಯಾವಾಗಲೂ ನನಗೂ ಬೋರ್ ಆಕೈತಿ, ಇಲ್ಲ ಅಂತಲ್ಲ. ಡೈಲಿ ಡೈಲಿ ಬೋರ್ ಆಕೈತ್ರಿ ನಮ್ಗೆ, ಡೈಲಿ ಕುಂದ್ರಾಕ ಆಗಂಗಿಲ್ಲ ಅಂತ ಹೇಳ್ತಿರ್ತಾರಲ್ಲ ಅಂಥವ್ರಿಗೆ ಇವತ್ತು ವಿಡಿಯೋ ಮಾಡ್ಬೇಕು ಅನ್ಕೊಂಡಿನಿ. ಆ್ಯಕ್ಚುಲಿ ನಾನು ನೈಟ್ ನಿನ್ನೆ ನೈಟ್ ಕಟ್ ಮಾಡಿದ್ದು ಎಲ್ಲ ಬಟ್ಟೆ, ನೈಟ್ ಕಸ ಮನೆಗೆ ಗುಡಿಸ್ಬಾರ್ದು ಅಂತ ಹೇಳಿ ಹಂಗೆ ಬಿಟ್ಟು ಹೋಗಿರ್ತೀನಿ ನಾನು. ಸಪ್ರೇಟ್ ರೂಮ್ ಐತೆ ನನ್ನ ಮ್ಯಾಲ, ಹಾಗಾಗಿ ನಾನು ಹಂಗೆ ಬಿಟ್ಟು ಹೋಗಿರ್ತೀನಿ. ನೀವು ಮನೆ ಒಳಗನ ನಿಮ್ಮ ಇರೋ ಕಡೆನ ನೀವು ಕಟ್ ಮಾಡಿದ್ರೆ ನೀವೆಲ್ಲ ತೆಗ್ದು ಗೋಳಿ ಹಾಕ್ಬೇಕಾಕತಿ. ಕಸ ಹೊಡಿಲಿಲ್ಲ ಅಂದ್ರೂ ನೀವು ಹಂಗಾರ ತೆಗ್ದು ಇಡ್ಬೇಕಾಕತಿ ಅವನ್ನ. ನಾ ಹಂಗೆ ಬಿಟ್ಬಿಟ್ಟು ಹೋಗಿರ್ತೀನಿ ಅರ್ಜೆಂಟ್ ಒಳಗೆ. ಒಮ್ಮೊಮ್ಮೆ ಒಮ್ಮೊಮ್ಮೆ ಟೈಮ್ ಇತ್ತಂದ್ರೆ ಎಲ್ಲ ತೆಗೆದು ಕ್ಲೀನ್ ಮಾಡಿಟ್ಟು ಹೋಗಿರ್ತೀನಿ. ಯಾವ ಹೊಲಿಬೇಕು ಹೆಂಗಂತೇಳಿ ನೀಟಂಗೆ ಎಲ್ಲನೂ ಈ ಥರ ಜೋಡಿಸ್ಕೊಂಡಿರ್ತೀನಿ ನಾನು. ಆಮೇಲೆ ಬೆಳಗ್ಗೆ ಜ ಸ್ನಾನ ಮಾಡೋಕ್ಕಿಂತ ಮುಂಚೆ ಒಮ್ಮೆ ಬಂದು ನಂಗೆ ಟೈಮ್ ಇದ್ರೆ ಸ್ವಲ್ಪ ಕಸ ಎಲ್ಲ ಗುಡಿಸೇ ಹೋಗಿರ್ತನು. ಇಲ್ಲ ಅಂದ್ರೆ ನಂಗೆ ಟೈಮ್ ಸಿಗಲಿಲ್ಲ ಅಂದ್ರೂ ನಾ ಯಾವಾಗ ಸ್ಟಿಚ್ ಮಾಡಕ್ಕೆ ಹೋಗ್ತೀನಲ್ಲ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಅವಾಗನ ಕಸ ಹೊಡೆದೆಲ್ಲ ನೀರು ಹೊಡೆದ ನೀಟಂಗೆ ಎಲ್ಲ ಇಟ್ಕೊಂಡನ ಕೆಲಸ ಸ್ಟಾರ್ಟ್ ಮಾಡ್ತೇನೆ ನಾನು. ಯಾಕಂದ್ರೆ ಮೊದಲ ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮ್ಗೆ ಕೆಲಸ ಮಾಡೋಕ್ಕೂ ಮನಸ್ಸು ಬರ್ತೈತಿ. ಈ ಥರ ನೀವು ಫಸ್ಟ್ ಮಷಿನ್ ಮೇಲೆ ಏನೂ ಇಡ್ಲಾರ್ದ ಎಲ್ಲ ಕ್ಲೀನ್ ಇಟ್ಕೊಂಡಿದ್ರಂದ್ರೆ ಕೆಲಸ ಮಾಡೋಕೆ ಮನಸ್ಸು ಬಂದ ಬರ್ತೈತಿ. ಬೋರ್ ಆಗಕ್ಕೆ ಏನು ರೀಸನ್ ಅಂದ್ರೆ ಇವೆಲ್ಲ ನೀಟಾಗಿ ಇಟ್ಕೊಲಾರ್ದಕ್ಕೆ, ಯಾವ ಹೊಲಿಬೇಕನ್ನೋ ಪ್ಲ್ಯಾನ್ ಇರ್ ಇರಂಗಿಲ್ಲಲ್ಲ ಹಂಗೆ, ಅವಾಗ ನೀವು ಅಡ್ವಾನ್ಸ್ ಕಟಿಂಗ್ ಮಾಡಿ ಇಟ್ಕೊಂಡಿರಂಗಿಲ್ಲಲ್ಲ, ಅವಾಗೂ ಬೋರ್ ಆಗ್ಬೋದು ನಿಮ್ಗೆ. ನಿಮಗೆ ಯಾವ ಥರ ಬೋರ್ ಆಕೈತಿ ನೀವು ವಿಚಾರ ಮಾಡಿ ನೋಡ್ಕೋರಿ. ನಾನು ಬೆಳಗ್ಗೆನ ಇನ್ನೊಂದು ಟಿಪ್ಸ್ ಏನು ಹೇಳ್ಬೇಕಂದ್ರೆ ನಿಮ್ಗೆ, ಬೆಳಗ್ಗೆ ಫಸ್ಟ್ ಜಲ್ದಿ ಎದ್ ಎದ್ದೇಳೋದು ಕಲ್ಕೋರಿ ನೀವು. ಎಷ್ಟು ಜಲ್ದಿ ಏಳ್ತಿರಲ್ಲ ಅಷ್ಟು ಕೆಲಸ ಮಾಡೋ ಮನಸ್ಸು ಬರ್ತೈತಿ. ನೀವು ಏಳು ಗಂಟೆ ಎಂಟು ಗಂಟೆ ಏಳ್ತಿದ್ರಂತ ಕೆಲಸ ಆಗಂಗಿಲ್ಲ ತಿ ಅನ್ಕೊಂಬಿಡ್ರಿ ಅವತ್ತು. ಐದು ಗಂಟೆ ಹಿಡ್ಕೊಂಡು ನೀವು ಆರು ಗಂಟೆ ಒಳಗಾಗೇನೆ ಎದ್ರಂದ್ರೆ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಡು ಅಗಡಿ ಅಡ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೀವು ಸ್ಟಿಚಿಂಗ್ ಮಾಡೋಕೆ ಕುತ್ಕೋಬೋದು. ಈ ಥರ ನೀವು ಯಾವ್ದು ಹೊಲಿಬೇಕನ್ನೋದು ನೈಟನ್ನ ಕಟ್ ಮಾಡಿ ಇಟ್ಕೊಂಡ್ರಂದ್ರೆ ಅದನ್ನ ಆಲ್ರೆಡಿ ನೀವು ಮಷಿನ್ ಮೇಲೆ ಇಟ್ಕೊಂಡು ಅದಕ್ಕೆ ದಾರ ಐತಿಲ್ಲೋ ಕಲರ್ ನೋಡ್ಕೊಂಡು ಎಲ್ಲನೂ ಇಟ್ಕೊಂಡ್ರಂದ್ರೆ ನಿಮ್ದು ಈಸಿ ಆಗಿಬಿಡ್ತೈತೆ ಕೆಲಸ. ನಾನು ಇದೇ ಥರನ ಎಲ್ಲನೂ ಜೋಡಿಸ್ಕೊತನು. ಬೋರ ಬೋರ್ ಬೋರ್ ಅಂದ್ರೆ ಎಲ್ಲ ಬೋರ್ ಆಗತೈತಿ, ಬ್ಯಾಸ್ರ ಅಂದ್ರೆ ಬ್ಯಾಸ್ರ ಆಗತೈತಿ. ನೀವು ಅದನ್ನೇನು ತಲೆಗೆ ಇಟ್ಕೋಬೇಡ್ರಿ. ನಾ ಮಾಡ್ಬೇಕು ಇವತ್ತಿನ ಕೆಲಸ ಎಲ್ಲನೂ ನಾನು ಫೈನಲ್ ಮಾಡ್ಕೊಳ್ಬೇಕು ಅನ್ನೋದಂಥದ್ದು ತಲೆಯಾಗ ಇಟ್ಕೋರಿ. ಅವತ್ತಿಂದ ಅವತ್ತು ಕೆಲಸ ಮಾಡ್ಕೋತ ಇದ್ರಂದ್ರೆ ನೀವು ನಿಮ್ಗೆ ಬೋರ್ ಅನ್ನೋದೇ ಆಗಂಗಿಲ್ಲ. ನೀವು ಎಷ್ಟು ಹಿಂದಕ್ಕೆ ಹಿಂದಕ್ಕೆ ಇಡ್ತಿರಲ್ಲ ಕೆಲಸ, ಹಂಗೆ ಹಿಂದಕ್ಕೆ ಉಳ್ಕೋತನ ಹೊಕ್ಕವು. ಆದಷ್ಟು ಅವತ್ತು ನಿಮಗೆ ಇವತ್ತು ನಾ ಇಷ್ಟು ಹೊಲಿಯಬೇಕು ಅನ್ನೋದೊಂದು ತಲೆಯಾಗ ಇಟ್ಕೊರಿ ಫಸ್ಟ. ಎರಡು ಅಥವಾ ಮೂರು ನಿಮಗೆ ಎಷ್ಟು ಆಕೈತ್ಲ ಅಷ್ಟು ಹೊಲಿಬೇಕನ್ನೋದು ತಲೆಯಾಗ ಇಟ್ಕೊಂಡ್ರಂದ್ರೆ ನೀವು ಹೊಲ್ದ ಹೊಲಿತೀರಿ. ಮತ್ತು ಇನ್ನೊಂದು ಫಸ್ಟ್ ಪರ್ಫೆಕ್ಟಾಗಿ ನೀವು ಸ್ಟಿಚ್ ಮಾಡಕ್ಕೆ ಬಂದ್ರೆ ನಿಮಗೆ ಬೇಸ್ರ ಅನ್ನೋದು ಆಗಂಗೇ ಇಲ್ಲ. ಯಾಕೆ ಇನ್ನೂ ಹೊಲಿಬೇಕು ಹೊಲಿಬೇಕು ಅನಿಸ್ತತಿ. ನಿಮ್ಗೆ ಸ್ವಲ್ಪ ಏನರ ಹೊಲಿಯೋದ್ರಾಗ ಡೌಟ್ ಇತ್ತಂದ್ರೆ, ನಿಮ್ಗೆ ಅಳತಿ ತೊಗೊಳೋದ್ರಾಗ ಡೌಟ್ ಇತ್ತಂದ್ರೆ, ಕಟಿಂಗ್ ಒಳಗೆ ಏನಾರ ಡೌಟ್ ಇದ್ರೂ ಆ ಥರನೂ ಬೇಸ್ರ ಆಗ್ಬೋದು. ನಿಮಗೆ ಯಾವ ಥರ ಬೇಸರ ಅಂತ ಅನ್ನೋದು ನಂಗೆ ಗೊತ್ತಾಗಂಗಿಲ್ಲ. ಹಾಗಾಗಿ ನೀವು ಪರ್ಫೆಕ್ಟಾಗಿ ಬ್ಲೌಸ್ ಕಲ್ಕೋರಿ ಫಸ್ಟ. ಪರ್ಫೆಕ್ಟಾಗಿ ಕಲ್ಕೊಂಡು ಪರ್ಫೆಕ್ಟಾಗಿ ನೀವು ಹೊಲೀರಿ. ಅವಾಗ ನಿಮ್ಗೆ ಬ್ಲೌಸ್ ನೀಟಾಗಿ ಬರ್ತಾವೆ. ಇಲ್ಲಾಂದ್ರೆ ನಿಮ್ಗೆ ಕಸ್ಟಮರು ಜಾಸ್ತಿ ಆಕಾರು. ಒಬ್ಬೊಬ್ರು ಕೇಳ್ತಿರ್ತಾರೆ ನನ್ನ, ಕಸ್ಟಮರ್ನು ಬರಂಗಿಲ್ಲ ನಮ್ಗೆ ಭಾಳ, ಒಂದು ಬಂದ್ರಂದ್ರೆ ವಾಪಸ್ ಬರಂಗೇ ಇಲ್ಲ ಅಂತ ಕೇಳ್ತಿರ್ತಾರೆ. ವಾಪಸ್ ಬರಂಗಿಲ್ಲ ಅಂದ್ರೆ ಅದಕ್ಕೆ ರೀಸನ್ ಸರಿ ಆಗಿಲ್ಲ ಅಂತ ಬ್ಲೌಸ್ ಅರ್ಥ ಮಾಡ್ಕೋಬೇಕು ನೀವು. ಅವ್ರ ಬ್ಲೌಸ್ ಸರಿಯಾಗಿಲ್ಲ ಅವ್ರಿಗೆ ನೀವು ಫಸ್ಟ್ ಬಂದಾಗನ ಹೇಳಿಬಿಡ್ಬೇಕು. ಏನಾರ ಸರಿ ಆಗಿರಲಿಲ್ಲ ಅಂದ್ರೆ ನೀವು ನೀವು ವಾಪಸ್ ಬಂದು ನನ್ನ ಕಡೆ ರಿಪೇರಿ ಮಾಡಿಸ್ಕೊಂಡು ಹೋಗ್ರಿ, ನನಗೂ ಹೆಲ್ಪ್ ಆಕತಿ. ಯಾಕಂದ್ರೆ ನನಗೂ ಸ್ವಲ್ಪ ಅನುಭವ ಜಾಸ್ತಿ ಆಕತಿ, ಎಕ್ಸ್ಪೀರಿಯನ್ಸ್ ಜಾಸ್ತಿ ಆಕತಿ ಅಂಥೇಳಿ ಆ ಥರ ನೀವು ರಿಕ್ವೆಸ್ಟ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡ್ಬೇಕು ನೀವು. ಏನೇ ರಿಪೇರಿ ಬಂದರೂ ನೀವು ಅದನ್ನು ಅವ್ರಿಗೆ ವೇರ್ ಮಾಡಿ ತೋರಿಸಿ ವೇರ್ ಮಾಡಿ ತೋರಿಸ್ ಅಂಥೇಳಿ ವೇರ್ ಮಾಡಿ ತೋರಿಸಿ ಅದೇನು ಪ್ರಾಬ್ಲಮ್ ಐತೆ ನೋಡಿ ನೀವು ಸರಿ ಮಾಡಿಕೊಡ್ಬೇಕು. ಅವಾಗೂ ನಿಮ್ಗೆ ಕಸ್ಟಮರ್ ಜಾಸ್ತಿ ಆಕಾರ. ಇದ್ರಾಗ ಏನು ಬೇಸ್ರ ಅನ್ನೋದೇನಿಲ್ಲ, ನೀವು ಪ್ರೀತಿಯಿಂದ ಮಾಡಿರಿ. ಪ್ರೀತಿಯಿಂದ ಮಾಡ್ತಿದ್ರೆ ನೀವು ಮಾಡೇ ಮಾಡ್ತೀರಿ, ಬೇಸ್ರ ಅನ್ನೋದೇನಿಲ್ಲ. ಈ ಥರ ನೀವೆಲ್ಲನೂ ನಿಮ್ಮ ಹತ್ರನೇ ಇಟ್ಕೋತ ಬರ್ರಿ. ಈ ಥರ ಮಷೀನಿಗೆ ನಾನು ಕವರ್ ಮಾಡ್ಸೀನಿ ಇವಕ್ಕೆ. ನಮ್ಮ ಸಿಸ್ಟ್ರ್ ಕವರ ಎಲ್ಲ ರೆಡಿ ಮಾಡಿ ಕೊಟ್ಟಾಳ ನಂಗೆ. ಯಾಕಂದ್ರೆ ಡಸ್ಟ್ ಹೋಗಂಗಿಲ್ಲಲ್ಲ ಮಷಿನ್ ಒಳಗೆ, ಅದಕ್ಕಾಗಿ ಕೆಲಸ ಮುಗಿದ ತಕ್ಷಣ ನಾನು ಈ ಥರ ಇವನ್ನೆಲ್ಲ ಕವರ್ ಮಾಡಿ ಇಟ್ಟಿರ್ತೇನೆ ನಾನು. ಈಚೆ ಕಡೆ ನಂದು ಹಳೆ ಮಷೀನ, ಈಚೆ ಕಡೆ ಪಿಕೋ ಮಾಲ್ ಪಾಲ್ ಮಷಿನ್ ಐತೆ ನಂದು. ಈ ಥರ ಎಲ್ಲ ನಾನು ನೀಟಾಗಿ ಇಟ್ಕೋತಿರ್ತನು. ಸ್ಟಾರ್ಟಿಂಗ್ ಬಂದ ತಕ್ಷಣ ನಾನು ಫಸ್ಟ್ ನೀಟ್ ಕೆ ನೀಟ್ ಇಟ್ಕೋಬೇಕೆಲ್ಲಾನು. ಎಲ್ಲ ನೀಟ್ ಇಟ್ಕೊಂಡು ನಾನು ಹೊಲ್ಯಾಕೆ ಸ್ಟಾರ್ಟ್ ಮಾಡ್ತೇನೆ. ಏನಾರು ನೈಟ್ ಕಸ ಹೊಡೆದಿರ್ಲಿಲ್ಲ ಅಂದ್ರೂ ಎಲ್ಲ ಕ್ಲೀನ್ ಮಾಡೇನ ನಾನು ಕೂತ್ಕೋತ್ನು. ಈ ಥರ ನಾನು ಮೆಜರ್ಮೆಂಟ್ ಬರ್ಕೊಳಕ್ಕೆ ಇದೊಂದು ಬುಕ್ ಇಟ್ಕೊಂಡಿನಿ ಇಲ್ಲೇ. ಎಲ್ಲನೂ ನನ್ನ ಹತ್ರನೇ ಇಟ್ಕೊಂಡಿರ್ತೀನಿ ನಾನು. ಕಸ್ಟಮರ್ ಬಂದಾಗ ಯಾವುದು ಹುಡುಕ್ಯಾಡೋದು ಮಾಡೋದು ಈ ಥರ ಏನೂ ಮಾಡೋಂಗಿಲ್ಲ, ಎಲ್ಲ ನೀಟಂಗೆ ಇಟ್ಕೊಂಡಿರ್ತನು. ಸ್ಟಿಚಿಂಗ್ ಮಾಡೋಕೆ ಹೆಂಗೆ ಬಂದಿರ್ತಾವಲ್ಲ ಬಟ್ಟೆ ಅದೇ ಥರನ ಹೊಲ್ದು ಕೊಡ್ತನು. ಮತ್ತು ಇನ್ನೊಂದು, ಅವ್ರ ಟೈಮ್ ಸರಿಯಾಗಿ ಅವ್ರಿಗೆ ಯಾವಾಗ ಬೇಕಲ್ಲ ಅವ್ರ ಟೈಮ್ ತಪ್ಸಂಗಿಲ್ಲ ನಾನು ಬಟ್ಟೆ. ಅವ್ರಿಗೆ ಯಾವಾಗ ಬೇಕಂತಾರಲ್ಲ ಅವಾಗ ಕೊಟ್ಟೆ ಕೊಡ್ತೀನಿ. ಹಾಗಾಗಿ ಮ್ಯಾರೇಜ್ ಬ್ಲೌಸ್ನು ಭಾಳ ಇರ್ತಾವೆ ಬಂದಿರ್ತಾವೆ ನನ್ನ ಕಡೆ. Almost marriage blouse, special blouse ಇಂಥವು ಬಂದಿರ್ತಾವೆ ನನ್ನ ಕಡೆ. ಇದು ನಾನು ನೈಟ ಒಂದು ಹತ್ತು ಬ್ಲೌಸ್ ಕಟ್ ಮಾಡೀನಿ. ಇದೆಲ್ಲ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ನಿ, ಅದನ್ನ ತೋರ್ಸಾಕ್ತೀನಿ ನಿಮಗೀಗ. ಇಲ್ಲೆಲ್ಲ ನಾನು ನನ್ನ ಲೇಸ ಅಥವಾ ಏನೇನು ಬೇಕಲ್ಲ ಸ್ಟಿಚಿಂಗ್ ಮಾಡೋಕೆ ಹುಕ್ಸ ಏನೇನು ಬೇಕಲ್ಲ ಎಲ್ಲನೂ ಈ ಥರ ನಾನು ಜೋಡಿಸಿಟ್ಕೊಂಡಿನಿ. ಸ್ವಲ್ಪ ಮಿಸ್ ಮ್ಯಾಚ್ ಆಗ್ಯಾವು. ಆಮೇಲೆ ಪೇಪರ್ ಕಟ್ಟಿಂಗ್ ಅದು ಇಟ್ಕೊಂಡಿರ್ತೇನೆ ನಾ ಒಂದೊಂದು. ಅರ್ಜೆಂಟಾಗಿ ನೀವು ಇನ್ನೊಂದು ಏನಂದ್ರೆ ಅವ್ರು ಕಾಯಮ್ಮಾಗಿ ನಿಮ್ಮ ಕಡೆ ಬಟ್ಟೆ ಹಾಕ್ತಿದ್ರಂದ್ರೆ ಅವ್ರದ್ದು ಕಟೋರಿ ಪೇಪರ್ ಅಥವಾ ನೀವು ಸಾದಾ ಬ್ಲೌಸ್ ಪೇಪರ್ನು ಒಮ್ಮೆ ಕರೆಕ್ಟಾಗಿ ಅವ್ರು ಪರ್ಫೆಕ್ಟಾಗಿ ಪೇಪರ್ ಕಟ್ ಮಾಡಿ ಇಟ್ಕೊಂಡ್ರೆ ಅವ್ರ ಹೆಸರು ಬರೆದು ಇಟ್ಕೊಂಬಿಡ್ರಿ. ಇಟ್ಕೊಂಬಿಟ್ರೆ ನಿಮ್ಗೆ ಅವರು ಪದೇ ಪದೇ ಬಂದಾಗ ಆ ಪೇಪರ್ ಹಿಡಿದು ಕಟಿಂಗ್ ಮಾಡ್ಕೊಡೋದು ಅಷ್ಟೆ. ಅವ್ರು ಏನರ ಚೇಂಜ್ ಹೇಳಿದಾಗಟ್ಟ ಚೇಂಜ್ ಮಾಡ್ಬೇಕಾಕತಿ. ಸೇಮ್ ಅದೇ ಥರ ಹೇಳಿದ್ರೆ ನೀವು ಪೇಪರ್ ಕಟ್ಟಿಂಗ್ ಮೆಥಡ ಯೂಸ್ ಮಾಡ್ಬೋದು. ಈಗೆಲ್ಲ ಇದನ್ನು ಕ್ಲೀನ್ ಮಾಡ್ಕೊಂಡು ನಾನು ಸ್ಟಿಚಿಂಗ್ ಮಾಡಕ್ಕೆ ಕೂತ್ಕೋತನು. ಆಮೇಲೆ ಟೇಬಲ್ ಮ್ಯಾಗೆಲ್ಲ ಜೋಡಿಸ್ಕೊಂಡಿರ್ತೇನೆ ನಾನು. ಯಾವ ಕಟಿಂಗ್ ಮಾಡ್ಬೇಕು, ಯಾವ ಹೊಲಿಬೇಕು ಅಂತ ಎಲ್ಲನೂ ಇಲ್ಲೇ ಇಟ್ಕೊಂಡಿರ್ತೇನೆ. ಅಂದ್ರೆ ನಂಗೆ ಕಣ್ಣಿಗೆ ಕಾಣಿಸ್ತಿದ್ರೆ ನನಗೂ ಇವತ್ತಿಷ್ಟು ಹೊಲಿಬೇಕು, ಇವತ್ತಿಷ್ಟು ಹೊಲಿಬೇಕು ಅನ್ನೋದು ಗೊತ್ತಾಗಿರ್ತೈತಿ. ಅದಕ್ಕೆ ಬ್ಯಾಸರ ಅನ್ನೋದು ಏನೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದೊಂದು ಮೋಟಿವೇಟ್ ನಿಮಗೆ. ಯಾಕಂದ್ರೆ ಬ್ಯಾಸ್ರ ಅನ್ನೋರಿಗೆ ಒಂದು motivational video <laughs> ಮಾಡೀನಿ ನಾನು. ನಂಗೆ ಭಾಳ ಜನ ಕೇಳ್ತಿದ್ರು ಅದನ್ನು. ಅದಕ್ಕಾಗಿ ನಾನು ನಿಮ್ಗೆ ಇವತ್ತು ವಿಡಿಯೋನ ಮಾಡ್ಬೇಕಿದ್ರೆ ಅನ್ಕೊಂಡು ಸ್ವಲ್ಪ ಒಂದು ಐದು ನಿಮಿಷದ ವಿಡಿಯೋ ಮಾಡೀನಿ. ನಿಮಗೂ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಹೊಸ್ದಾಗಿ ನೋಡೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಒಂದು ಲೈಕ್ ಮಾಡಿರಿ ನಿಮ್ಗೆ ಇಷ್ಟ ಆದ್ರೆ. ಈ ಥರ ಮಷಿನ್ ಮೇಲೆ ಏನೂ ಇಡಾಕೆ ಹೋಗ್ಬೇಡ್ರಿ. ಹಳಿ ಬಟ್ಟೆ ಆಗಲಿ, ನೀರು ಕುಡ್ದದ ಬಾಟಲ್ ಆಗಲಿ, ನೀವೇನಾರ ತಿಂಡಿ ತಿನ್ಬೇಕಾದ್ರೆ ಇಟ್ಕೊಂಡಿದ್ರು ಹಳಿ ಬಟ್ಟೆ ಏನೂ ಅದ್ರ ಮೇಲೆ ತುಂಬ್ಸಾಕೆ ಹೋಗ್ಬೇಡ್ರಿ. ಅವಾಗೂ ನಿಮಗೆ ಮೂಡ್ ಆಫ್ ಆಗಿಬಿಡ್ತೈತಿ. ಅದನ್ನೆಲ್ಲ ಕ್ಲೀನ್ ಮಾಡಿ ಹೊಲಿಬೇಕಾದ್ರೆ ಅವಾಗೂ ಬೇಸರ ಆಗ್ಬೋದು ನಿಮ್ಗೆ. ಅದನ್ನ ಇಟ್ಟು ತೋರ್ಸಾಕತ್ತೀನಿ ನಿಮ್ಗೆ ಹಂಗೆ. ಅದಕ್ಕಾಗಿ ನಿಮ್ಗೆ ಈ ಥರ ನಾನು ಫಸ್ಟ್ ಕ್ಲೀನ್ ಮಾಡ್ಕೋತಂತ ಏನಿಲ್ಲ, ಈಗ ಕ್ಲೀನ್ ಮಾಡಾಕತ್ತಿದ್ದು ನಾನು. ಅದೆಲ್ಲ ತೆಗೆದಿಟ್ಕೊಂಡ ಕ್ಲೀನ್ ಮಾಡ್ತಾನೆ. ಇವ್ನ ಬಟ್ಟೆ ಏನೈತಿ, ಇದು ತಲೆಮಿಂಗ್ ಕವರ್ ಮಾಡ್ಕೊಳ್ಳೋರಿಗೆ ಬೇಡಿದ್ರೆ ಅವ್ರಿಗೆ ಕೊಡ್ತೀನಿ, ಇಲ್ಲ ಅಂದ್ರೆ ಒಲಿ ಎಲ್ಲ ಹಚ್ಚಾಕ ಬೇಡ್ತಾರೆ ಇವನ್ನ, ಅದಕ್ಕೂ ಕೊಟ್ಟಿರ್ತೇನೆ ನಾನು. ಇವು ಯೂಸ್ ಆಕಾವು. ಎಲ್ಲ ಕ್ಲೀನಾಗಿ ನೀಟಂಗೆ ಕ್ಯಾರಿ ಬ್ಯಾಗ್ನ ಹಾಕಿಟ್ಟು ಕೊಟ್ಟಿರ್ತೇನೆ. ಈ ಥರ ನಾನು ಕ್ಲೀನ್ ಮಾಡ್ಕೊಂಡ್ರೆ ನನ್ನ ಮನಸ್ಸು ಬರ್ತೈತಿ. ಆ ಸ್ಟಿಚಿಂಗ್ ಮಾಡೋಕೆ, ಕೆಲಸ ಮಾಡೋಕೆ ಏನೇ ಆಗಲಿ, ಇವತ್ತು ವಿಡಿಯೋ ಮಾಡಲಿ, ನಾನು ಕ್ಲಾಸ್ ತೊಗೊಂಡ್ರು ಆತು, ಏನೋ ಇದೆಲ್ಲ ಕ್ಲೀನ್ ಇದ್ರೆ ನಂಗೆ ಈ ಥರ ನೀಟಂಗೆ ಇಟ್ಕೊಂಡಿರ್ತೇನೆ ನಾನು. ಕೆಳಗೆಲ್ಲ ಹೊಲಿವು ಬಟ್ಟೆ ಇಟ್ಕೊಂಡಿರ್ತೇನೆ, ಕಬೋರ್ಡ್ನಾಗ ಸ್ಟಿಚಿಂಗ್ ಮಾಡಿರೋ ಬಟ್ಟೆ ಇಟ್ಕೊಂಡಿರ್ತೇನೆ. ಹಂಗೆ ರಟ್ಟಿನ ಬಾಕ್ಸ್ ಹೋಗಿ ಸ್ಯಾರಿ ಪಿಕೋ ಪಾಲ್ ಬಂದಿರ್ತಾವಲ್ಲ ಅವೆಲ್ಲ ನೀಟಂಗೆ ಬೇರೆ ಬೇರೆ ಇಟ್ಕೊಂಡಿರ್ತಾನೆಲ್ಲ. ಈ ಥರ ಆದ್ರೆ ನಿಮ್ಮ ಕೆಲ್ಸಕ್ಕೆ ಅನುಕೂಲ ಆಕೈತಿ. ಇದೊಂದು motivational video ಅನ್ಕೋತನು, ನಿಮಗೂ ಹೆಲ್ಪ್ ಆಗೈತೆ ಅನ್ಕೋತೀನಿ ನಾನು. ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತೈತಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ನೋಡಿ ನಿಮ್ಗೆ ಏನಾರ ಸ್ವಲ್ಪ ಹೆಲ್ಪ್ ಅನ್ಸಿದ್ರೆ ನನಗೂ ಒಂದು ಲೈಕ್ ಮಾಡಿರಿ. ಹಂಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ನೆಕ್ಸ್ಟ್ ಇದೇ ಥರ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೇನೆ ನಾನು. ಇನ್ನು ಸ್ಟಿಚಿಂಗ್ ವಿಡಿಯೋನೂ ಹಾಕೋದು ಭಾಳ ಬಾಕಿ ಇದಾವೆ. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.